ಬೆಂಗಳೂರಿನ ಕನ್ನಡ ಸಾಹಿತ್ಯ ಅಕಾಡೆಮಿಯು ಚನ್ನರಾಯಪಟ್ಟಣದ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ವೇದಿಕೆಯ ವತಿಯಿಂದ ಚಕೋರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಪ್ರೊಫೆಸರ್ ಮಲ್ಲೇಶ್ ಗೌಡ ಉದ್ಘಾಟಿಸಿದರು. ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಮಂಜುನಾಥ್ ಸೇರಿದಂತೆ ಕನ್ನಡ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಕೇಂದ್ರದ ಮುಖ್ಯಸ್ಥರು ಹಾಗೂ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕರು, ಉಪನ್ಯಾಸಕಿಯರು, ವಿದ್ಯಾರ್ಥಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರೊಫೆಸರ್ ಮಲ್ಲೇಶ್ ಗೌಡ ಮಾತನಾಡಿದ್ದಾರೆ.
ಯಾವುದೇ ವಿಚಾರವನ್ನು ಮಕ್ಕಳೊಟ್ಟಿಗೆ ಹಂಚಿಕೊಳ್ಳಿ. ಕನ್ನಡ ಸಾಹಿತ್ಯದ ಪರಿಚಯ ನಮ್ಮ ಶಿಕ್ಷಕರುಗಳಿಗೆ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಸಾಹಿತ್ಯದ ಮೂಲಕ ನಾವು ಸಮಾಜವನ್ನು ನೋಡಬೇಕು. ಹಾಗಾಗಿ ನಮಗೆ ಸಾಹಿತ್ಯ ಪರಿಚಯ ಇರಬೇಕು. ಸಾಹಿತ್ಯ ಅನ್ನುವಂತಹದ್ದು ಬಹಳ ಅದ್ಭುತವಾದಂಥ ಸೃಷ್ಟಿ. ಸಹಿತವು ಸಾಹಿತ್ಯಂ ಅಂತ ಹೇಳಿ ಹೇಳ್ತಾರೆ. ಯಾವುದು ಒಳ್ಳೆಯ ಹಿತವನ್ನು ಉಂಟು ಮಾಡಬಲ್ಲದೋ ಅದು ಸಾಹಿತ್ಯ. ಒಳ್ಳೆಯ ಹಿತ ಅಂದ ಕೂಡಲೇ ಯಾವ್ಯಾವ ಸಂಗತಿಯಿಂದಲೂ ನಮಗೆ ಸಂತೋಷ ಆಗ್ಬೋದು. ಅವೆಲ್ಲವೂ ಒಳ್ಳೆಯ ಹಿತ ಅಲ್ಲ. ನಮಗೆ ಹಿತವನ್ನು ಕೊಡೋದೆಲ್ಲ ಸಕಾರಾತ್ಮಕವಾಗಿ ಇರ್ತದೆ ಅಂತ ಅಲ್ಲ. ಯಾರೋ ಒಬ್ರು ಜಾರು ಬಿದ್ದಾಗ್ಲೂ ನಮ್ಮ ಮನಸ್ಸಿಗೆ ಒಂದು ಕ್ಷಣಕ್ಕೆ ಪಟ್ ಅಂತ ನಕ್ಬಿಡ್ತೀವಿ, ಅದನ್ನು ಒಳ್ಳೆಯ ಹಿತ ಅಲ್ಲ ಅದು. ಯಾರೋ ಆಗದೆ ಇದ್ದವ್ರಿಗೆ ಏನಾರು ಆದಾಗ್ಲೂ ನಮಗೆ ಎಲ್ಲೋ ಒಂದ್ ಕಡೆ ಸಂತೋಷ ಆಗಿರುತ್ತೆ, ಅದು ಒಳ್ಳೆಯ ಹಿತ ಅಲ್ಲ. ಒಂದು ನಮ್ಮ ಮನಸ್ಸಿಗೆ, ಹೃದಯಕ್ಕೆ ಸಂಸ್ಕಾರ ಕೊಡುವಂತ ಹಿತ ಆಗಿರ್ಬೇಕದು.
ಅಥವಾ ಒಂದು ಯೋಚನೆಯನ್ನ ಹುಟ್ಟಾಕೋದಿಕ್ಕೆ ಅಕಾಡೆಮಿಯವರು ಚಕೋರ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಕಾಡೆಮಿಯಲ್ಲಿ ನಾವು ಮೆಂಬರ್ಸ್ ಪ್ರತಿ ಜಿಲ್ಲೆಯನ್ನ ಒಂದು ಒಂದು ಎರಡು ಜಿಲ್ಲೆಗಳನ್ನು ವಹಿಸಿಕೊಂಡು ಪ್ರತಿ ತಿಂಗಳು ಹೋಗಿ ಈ ಥರ ಒಂದು ಸಮೂಹಕ್ಕೆ, ಒಂದು ಸಂಸ್ಥೆಗೆ ಅಥವಾ ಒಂದು ಕಾಲೇಜುಗಳಲ್ಲಿ ಹೋಗಿ ಈ ಸಾಹಿತ್ಯದ ಉತ್ಸಾಹವನ್ನು ಹುಟ್ಟಾಕೋದಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಅದರೊಳಗಡೆ ಇದು ಒಂದು ಪ್ರಯತ್ನ. ಇದನ್ನ ಮಲ್ಲೇಶ್ ಗೌಡರು ನಿಮ್ಮ ಮುಂದೆ ಉಪನ್ಯಾಸ ಮಾಲಿಕೆಯನ್ನ, ಈ ಮೊದಲನೇದಾಗಿ ಮೊದಲನೇ ಉಪನ್ಯಾಸ ಮಾಲಿಕೆಯನ್ನ ಆದಿಚುಂಚನಗಿರಿ ಕಾಲೇಜಿಗೆ ಮಾಡ್ತಾ ಇದ್ದಾರೆ. ಇದನ್ನ ಆಗು ಮಾಡಿಕೊಟ್ಟ.